Hi, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನಂತೂ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಹತ್ತತ್ರ 1 ಮಂತ್ ಆಗೋಕ್ಕೆ ಬಂತು. ನಾನು ಸಿರಿದು 6 ಮಂತ್ ಇದ್ದಾಗ ವೀಡಿಯೋ ಅಪ್ಲೋಡ್ ಮಾಡಿದ್ದು. ನೆಕ್ಸ್ಟ್ ಇನ್ನು ವೀಡಿಯೋನೇ ಅಪ್ಲೋಡ್ ಮಾಡಿಲ್ಲ. ಏನಕ್ಕೆ ಅಂತಂದರೆ ನನಗಿರೋಂಥ ಸ್ವಲ್ಪ ಬ್ಯುಸಿ ಶೆಡ್ಯೂಲಲ್ಲಿ ಸ್ವಲ್ಪ ಮನೆ ಕೆಲಸ ನೋಡ್ಕೋಬೇಕು ಮತ್ತು ಪಾಪನೂ ನೋಡ್ಕೋಬೇಕು. ಹಾಗಾಗಿ ನನಗೆ ವೀಡಿಯೋನ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಬಟ್ ಇವಾಗ ವೀಕ್ಲಿ 2 ಆರ್ 3 ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸಿರಿಗೆ 7 ಮಂತು ಕಂಪ್ಲೀಟ್ ಆಯಿತು. ಹಾಗಾಗಿ ಅದನ್ನ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಸಿರಿನ ಮಲಗಿಸಿದಾಗ ಫ್ಲೋರು ಒತ್ತಬಾರ್ದು ಅಂತ ಅಂದ್ಬಿಟ್ಟು ಫಸ್ಟ್ ನಾನು ಯಾವಾಗಲೂ ಬೆಡ್ಶೀಟ್ನ ಹಾಸ್ಕೋತೀನಿ. ಈ ಥರ ಬೆಡ್ಶೀಟ್ ಹಾಸ್ಕೊಂಡಾದಮೇಲೆ ನೆಕ್ಸ್ಟು ಸ್ಯಾರಿನ ಅದ್ರ ಮೇಲೆ ಯಾವ ಕಲರ್ ಕಾಂಬಿನೇಷನ್ ಬೇಕೋ ಆ ಕಲರ್ ಸ್ಯಾರಿನ ಹಾಕೋತೀನಿ. ನನಗೆ ಇದರಲ್ಲಿ ಸ್ವಲ್ಪ ಕನ್ಫ್ಯೂಸನ್ ಆಯಿತು ಯಾವ್ದು ಹಾಕೊಳ್ಳೋಣ ಅಂತ. ಪರವಾಗಿಲ್ಲ ಇದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಪ್ಯಾರೋಟ್ ಗ್ರೀನ್ ಕಲರ್ ಇದು ಸ್ಯಾರಿ, ಇದನ್ನ ಹಾಕ್ತಿದ್ದೀನಿ. ಅದನ್ನು ನೀಟಾಗಿ ಅರೇಂಜ್ ಮಾಡಿಕೊಂಡೆ. ನಮ್ಮ ಸಿರಿ ಅಂತೂ ಇವತ್ತು ಏನಕ್ಕೋ ತುಂಬ ಅಂದರೆ ತುಂಬಾ ಹಠ ಮಾಡ್ತಿದ್ಲು. ಹಾಗೆಯೇ ನಾನು ಒಂದು 2-3 ಡೇಸ್ ಮುಂಚಿತವಾಗಿ ನಾನು ಫೋಟೋಶೂಟ್ನ ಮಾಡ್ಕೋತಿದ್ದೆ. ಬಟ್ ಈ ಸಲ ಆಗಲೇ ಇಲ್ಲ. ಅದಕ್ಕೆ 1 ಡೇ ಬಿಫೋರ್ ಮಾಡ್ಕೋತಿದ್ದೀನಿ. ಬಟ್ ನಮ್ಮ ಸಿರಿ ಅಂತೂ ಇವತ್ತು ತುಂಬ ಅಂದರೆ ತುಂಬಾ ಅಳ್ತಿದ್ಲು, ಹಠ ಮಾಡ್ತಿದ್ಲು. ಅಯ್ಯೋ ಹೇಗಪ್ಪ ಇವಳು ಫೋಟೋ ತೆಗೆಸ್ಕೋತಾಳೆ ಅಂತ ಅಂದ್ಕೊಂಡಿದ್ದೆ.
ಅವಳನ್ನ ಮಲಗಿಸ್ಬಿಟ್ಟು ನಾನು ಎಲ್ಲನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದೆ. ಬಟ್ ಅವಳಂತೂ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಹಾಗಾಗಿ ಅವಳನ್ನು ಎತ್ಕೊಂಡೇ ರೆಡಿ ಮಾಡ್ಕೊಳ್ಳೋಣ ಅಂತ ಜೊತೆಗೇ ಮಾಡ್ತಿದ್ದೆ. ಫಸ್ಟ್ ಇಲ್ಲಿ 7 ಅಂತ ನಂಬರ್ನ ಬರೆಯೋಕ್ಕೆ ಸೇವಂತಿಗೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದು ಸ್ವಲ್ಪ ಪ್ಯಾರೆಟ್ ಗ್ರೀನು, ಇದು ಎಲ್ಲೋ ಇದ್ದಿದ್ದರಿಂದ ನನಗೆ ಯಾಕೋ ಅಷ್ಟು ಹೈಲೈಟಾಗಿ ಕಾಣಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಬೇರೆ ಫ್ಲವರ್ನೇ ಯೂಸ್ ಮಾಡೋಣ ಅಂತ ಅಂದ್ಕೊಂಡು ಸೇವಂತಿಗೆ ಹೂವನ್ನ ಇಟ್ಟೆ. ಬಟ್ ಯಾಕೋ ಸರಿ ಕಾಣಲಿಲ್ಲ. ಅದಕ್ಕೆ ಬೇರೆ ಹೂವು ಯೂಸ್ ಮಾಡೋಣ ಅಂದ್ಕೊಂಡು ಅದನ್ನ ತೆಗೆದಿಟ್ಬಿಟ್ಟೆ. ನೆಕ್ಸ್ಟ್ ಬಂದು ಅಮ್ಮ ಒಂಥರ ಪಿಂಕ್ ಕಲರ್, ಲೈಟ್ ಪಿಂಕ್ ಕಲರ್ದು ಹೂವು ಕೊಟ್ಟು ಕಳಿಸಿದ್ರು. ಓ, ಇದರಲ್ಲೇ 7 ಅಂತ ಬರೆಯೋಣ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ಬೇರೆ ಐಡಿಯಾನೂ ಇತ್ತು. ಬಟ್ ಇವಳು ತುಂಬ ಹಠ ಮಾಡ್ತಿದ್ರಿಂದ ನನಗೆ ಈ ಸಲ ಏನೂ ಕರೆಕ್ಟಾಗಿ ಮಾಡೋಕ್ಕೆ ಆಗಲೇ ಇಲ್ಲ. ಹಾಗಾಗಿ ಇದೇ ಸಾಕು ಸಿಂಪಲ್ಲಾಗಿ ಅಂತ ಅಂದ್ಬಿಟ್ಟು ಆ ಪಿಂಕ್ ಕಲರ್ ಫ್ಲವರ್ನ ಯೂಸ್ ಮಾಡಿಕೊಂಡು ಸ್ವಲ್ಪನೇ ಇದ್ದಿದ್ದರಿಂದ ಪರವಾಗಿಲ್ಲ ಇಷ್ಟೇ ಸಾಕು ಅಂತ ಅದನ್ನೇ ಬಳಸ್ಕೊಂಡು 7 ಅಂತ ನಂಬರ್ನ ಬರೆದೆ. ನೋಡಿ ನಮ್ಮ ಸಿರಿ ಎಷ್ಟು ಹಿಂಸೆ ಕೊಡ್ತಿದ್ದಾಳೆ ಅಂತ ಅಂದರೆ ಅವಳನ್ನು ಹಾಗೇ ಎತ್ಕೊಂಡು ಹಾಗೇ 7 ಅಂತ ನಂಬರ್ನ ಬರೆದೆ. ನನಗಂತೂ ಫುಲ್ಲು ನಂಬರ್ ಬರೋಷ್ಟರಲ್ಲಿ ಇವಳನ್ನ ಎತ್ಕೊಂಡು ಎತ್ಕೊಂಡು ಕೈಯೆಲ್ಲ ನೋವಾಗ್ಬಿಡ್ತು. ನೋಡಿ ಫೈನಲ್ಲಾಗಿ 7 ಈ ಥರ ಬರ್ತಿದೆ.
ಫೈನಲ್ಲಾಗಿ ಸೆವೆನು ಈ ಥರ ಬಂತು. ನಾನು ಹೂವಿಂದು ತೋರಣ ಇರುತ್ತಲ್ಲ, ಅದನ್ನ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಇವಳು ಅಳ್ತಿದ್ರಿಂದ ನನಗದು ಮರ್ತೇ ಹೋಯಿತು. ಹೇಗೋ ಸ್ವಲ್ಪ ಫ್ಲವರಲ್ಲೇ ಸೆವೆನ್ ಈ ಥರ ಬಂತು. ಪರವಾಗಿಲ್ಲ, ಹೀಗೆ ಚೆನ್ನಾಗಿ ಕಾಣ್ತಿದೆ ಅಂತ ಇದೇ ನನಗೆ ಫೈನಲ್ಲಾಗಿ ಇದೆ, ಸ್ವಲ್ಪ ಪರವಾಗಿಲ್ಲ, ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ಇಷ್ಟೇ ಡೆಕೋರೇಷನ್ ಮಾಡಿಕೊಂಡೆ. ಇದು ಹೂವಿನ ತೋರಣ ಬರುತ್ತಲ್ಲ, ಅದನ್ನೂ ಯೂಸ್ ಮಾಡ್ಕೋಬೋದು. ನನಗೆ ಬ್ಯುಸಿಲಿ ಮರ್ತೇ ಹೋಗ್ಬಿಡ್ತು ನನಗೆ ನಮ್ಮ ಸಿರಿ ಅಳ್ತಿದ್ರಿಂದ. ಇದು ಡೆಕೋರೇಟ್ ಎಲ್ಲ ಮುಗಿಸ್ಕೊಂಡಾದಮೇಲೆ ಸಿರಿನ ರೆಡಿ ಮಾಡೋಣ ಅಂತ ಕರ್ಕೊಂಡೋದೆ. ನಾನು ಅದನ್ನ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲೇ ಇಲ್ಲ. ಏನಕ್ಕಂದರೆ ಅವಳು ತುಂಬ ಅಂದರೆ ತುಂಬಾ ಹಠ ಮಾಡ್ತಿದ್ಲು. ಹೇಗಪ್ಪ ರೆಡಿ ಮಾಡಿಸ್ಕೋತಾಳೆ ಅಂತ ಕಷ್ಟನೇ ಆಗ್ಬಿಡ್ತು ನನಗೆ. ನಾನು ಈ ಸಲ 7 ಮಂತ್ಗೆ ಅವಳನ್ನ ಶಾಕುಂತಲ ಮಾಡಿದ್ದೀನಿ. ಫೈನಲ್ ಆಗಿ ಅವಳದು ಈ ಥರ ಇತ್ತು ಲುಕ್ಕು, ತುಂಬ ಚೆನ್ನಾಗಿ ಕಾಣ್ತಿದ್ಲು. ಬಟ್ ನೋಡಿ, ಇದು ವೀಡಿಯೋನ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಒಂದು ಸಲ ಚೆಕ್ ಮಾಡ್ಕೊಬನ್ನಿ. ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ಲು. ಬಟ್ ಅವಳು ಫೋಟೋ ತೆಗೆಸ್ಕೊಳ್ಳೋಕ್ಕಂತೂ ತುಂಬ ಅಂದರೆ ತುಂಬಾ ಅಳ್ತಿದ್ಲು ಅಂತಲೇ ಹೇಳ್ಬೋದು. ಆವಾಗ ಸ್ವಲ್ಪ ಹೊರಗಡೆ ಕರ್ಕೊಂಡೋಗಿ ಒಂದೆರಡು ಫೋಟೋಸ್ನ ತೆಗೆದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಹೇಗೋ ನಗಾಡ್ಸ್ಕೊಂಡು ತೆಗ್ದಿದ್ದಕ್ಕೆ ಸ್ಮೈಲಿಂಗಲ್ಲಿ ತುಂಬ ಕ್ಯೂಟಾಗಿ ತೆಗೆಸ್ಕೊಂಡ್ಲು.
ಮಕ್ಕಳಿಗೆ ಕ್ಯಾಶುಯಲ್ ಆಗಿ ಡ್ರೆಸ್ ಹಾಕಿದ್ರೆ ಸ್ವಲ್ಪ ಅಟೆಂಟಿವ್ ಆಗಿ ಆ್ಯಕ್ಟಿವ್ ಆಗಿರ್ತಾರೆ. ಬಟ್ ಈ ಥರ ವೇಲಲ್ಲಿ ಸ್ಯಾರಿ ಥರ ಹಾಕ್ಕೊಂಡು ಹೂವೆಲ್ಲ ಹಾಕಿದ್ಕಂತೂ ನಮ್ಮ ಸಿರಿ ಫುಲ್ಲು ಇರಿಟೇಟ್ ಆಗಿಬಿಟ್ಟಿದ್ಲು.
ಹಾಗೆಯೇ ಅವಳು ಕೈಯಲ್ಲಿದ್ದಿದ್ದು ಫ್ಲವರ್ಸ್ನೆಲ್ಲ ಕಿತ್ಕೊಂಡು ಕಿತ್ಕೊಂಡು ಬಾಯೊಳಗಡೆ ಹಾಕೋತಿದ್ಲು. ಅದೇ ನನಗೊಂದು ಭಯ ಆಗ್ಬಿಟ್ಟಿತ್ತು, ಎಷ್ಟು ಬೇಗ ಫೋಟೋ ತೆಗ್ದು ಮುಗಿಸ್ತೀನಪ್ಪ ಅನ್ನೋ ಥರ ಆಗ್ಬಿಟ್ಟಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.